ಪೊಲೀಸ್ ಇಲಾಖೆಯಲ್ಲಿ ಕರ್ತವ್ಯ ನಿಷ್ಠೆಯೊಂದಿಗೆ ಕಾರ್ಯನಿರ್ವಹಿಸಿ ಸರಳ ವ್ಯಕ್ತಿತ್ವದಲ್ಲಿ ಸಾರ್ಥಕತೆ ಕಂಡುಕೊಂಡು ನಿವೃತ್ತಿ ಹೊಂದುತ್ತಿರುವ ನಗರ ಪೊಲೀಸ್ ಠಾಣೆಯ ಎಎಸ್ಐ ಹಸನ್ ಪಟೇಲ್ ಅವರ ಜೀವನ ಸುಖಮಯವಾಗಿರಲಿ ಎಂದು ನ್ಯಾಯವಾದಿಗಳಾದ ಮೊಹಮ್ಮದ್ ಗೌಸ್ ಅವರು ಹೇಳಿದರು. ನಗರದ ಸೌದಾಗರ್ ಫಂಕ್ಷನ್ ಹಾಲ್ನಲ್ಲಿ ನಡೆದ ಯಾದಗಿರಿ ನಗರ ಪೊಲೀಸ್ ಠಾಣೆಯ ಎಎಸ್ಐ ಹಸನ್ ಪಟೇಲ್ ಅವರ ವಯೋನಿವೃತ್ತಿ ಅಭಿನಂದನಾ ಸಮಾರಂಭದಲ್ಲಿ ಭಾಗವಹಿಸಿದ ನಗರ ಠಾಣೆಯ ಪಿಎಸ್ಐ ಪರಶುರಾಮ್ ರವರು ಮಾತನಾಡಿ, ಪೊಲೀಸ್ ಇಲಾಖೆಯಲ್ಲಿ ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ 31 ವರ್ಷ ಸೇವೆಯನ್ನ ಸಲ್ಲಿಸಿ ಸಾರ್ವಜನಿಕರ ಪ್ರಶಂಸೆಗೆ ಪಾತ್ರರಾದ ಎಎಸ್ಐ ಹಸನ್ ಪಟೇಲ್ ಅವರ ದಕ್ಷ ಅಧಿಕಾರಿಯಾಗಿ ಜನಪರವಾಗಿ ಕಾರ್ಯವನ್ನ ನಿರ್ವಹಿಸಿದ್ದಾರೆ. ಅವರ ಕರ್ತವ್ಯ ನಿಷ್ಠೆ ಮುಂದುವರಿಯಲಿ. ಅವರ ಕರ್ತವ್ಯ ನಿಷ್ಠೆ ಮುಂದಿನವರಿಗೆ ದಾರಿದೀಪವಾಗಲಿ ಎಂದರು. ಇದೇ ಸಂದರ್ಭದಲ್ಲಿ ಎಂಡಿ ಕಲಿಮುದ್ದೀನ್, ನ್ಯಾಯವಾದಿಗಳು ಯಾದಗಿರಿ, ಪರಶುರಾಮ ಪಿಎಸ್ಐ ಮತ್ತು ಸಿಬ್ಬಂದಿ, ಪಟ್ಟಣ ಪೊಲೀಸ್ ಠಾಣೆ ಯಾದಗಿರಿ, ಮಂಜುನಾಥ್ ಗೌಡ ಪಿಎಸ್ಐ ಮತ್ತು ಸಿಬ್ಬಂದಿ, ಅಪರಾಧ ಪೊಲೀಸ್ ಇಲಾಖೆ ಯಾದಗಿರಿ, ಬಾಬಾ ರಹಿಮತುಲ್ಲಾ ಎಎಸ್ಐ ಮತ್ತು ಸಿಬ್ಬಂದಿ, ಟ್ರಾಫಿಕ್ ಪೊಲೀಸ್ ಠಾಣೆ ಯಾದಗಿರಿ, ಸೈಯದ್ ಅಲಿ ಹೆಚ್ಸಿ ಮತ್ತು ಸಿಬ್ಬಂದಿ, ಗ್ರಾಮಾಂತರ ಪೊಲೀಸ್ ಠಾಣೆ ಯಾದಗಿರಿ, ಜೀಲಾನಿ ಅಫ್ಘಾನ್ ವಕ್ಫ್ ಬೋರ್ಡ್ ಮಾಜಿ ಅಧ್ಯಕ್ಷರು ಯಾದಗಿರಿ, ಚಾಂದಪಾಷ ಗುತ್ತಿಗೆದಾರರು, ತಾಜ್ಮುಲ್ ಹುಸೇನ್ ಮಾನವ ಹಕ್ಕುಗಳ ಸಂಘದ ರಾಜ್ಯಾಧ್ಯಕ್ಷರು, ಹುಸೇನ್ ಪಾಷಾ ಹೆಚ್ಕೆ ಇದ್ದರು.
ಯಾವತ್ತು ನಿವೃತ್ತಿ ಆಗಬೇಕಂತ. ಸೊ ನಂದು ಕೂಡ ಒಂದು ಡೇಟ್ ಇದೆ, ಮೇ 31, 2050, ಆ ಇಸ್ವಿಲಿ ನಾನು ರಿಟೈರ್ಡ್ ಆಗ್ತೀನಿ. ಸೊ ಹಾಗೆ ಬಹುಶಃ ಹಸನ್ ಪಟೇಲ್ ಅವರು 31 ವರ್ಷಗಳ ಸುದೀರ್ಘ ಸೇವೆಯನ್ನು ನಮ್ಮ ಇಲಾಖೆಯಲ್ಲಿ ಮಾಡಿದ್ದಾರೆ. ಹಸನ್ ಪಟೇಲ್ ಅವ್ರದ್ದು ಹಸನ್ ಅಂತ ಹೇಳಿದರೆ ಬಹುಶಃ ಉರ್ದುನಲ್ಲಿ ನಗು ಅಂತ ಇರ್ಬೋದೇನು, ನಮ್ಗೆ ಗೊತ್ತಿಲ್ಲ. ಹಸನ್ ಮುಖಿ ಅಂತ ಕನ್ನಡದಲ್ಲಿ ಬಂದರೆ ಯಾವಾಗಲೂ ನಗುಮುಖ ಉಳ್ಳವರು, ಯಾವಾಗಲೂ ಹಂಗೆ ನಮ್ಮ ಹಸನ್ ಪಟೇಲ್ ಅವರು ನಕ್ಕೊಂಡಿರೋರು. ತುಂಬ ಸಮಯ ಪ್ರಜ್ಞೆ ಅವರಿಗೆ. ಯಾವುದೇ ನಾವು ಡ್ಯೂಟಿ ಹೇಳಿದರೆ ಒಂದು 10 ನಿಮಿಷ ಮುಂಚೆ ಹೋಗಿ ಆ ಸ್ಪಾಟಲ್ಲಿ ಇಟ್ಬಿಡೋರು. ಹಾಗಾಗಿ ಅವರ ಸಮಯ ಪ್ರಜ್ಞೆ ನನ್ನನ್ನು ಒಳಗೊಂಡಂತೆ ಎಲ್ಲ ನಮ್ಮ ಅಧಿಕಾರಿ ಸಿಬ್ಬಂದಿಗಳಲ್ಲಿ ಮೂಡಲಿ. ಆ ಮೂಲಕ ಎಲ್ರಿಗೂ ಅವರ ಏನು 31 ವರ್ಷಗಳ ಸೇವೆ ಮಾದರಿ, ಅನುಕರಣೀಯ. ಈಗೇನು ನಿವೃತ್ತಿ ಆಗಿದ್ದಾರೆ, ಮುಂದೆ ಅವ್ರದ್ದು 31 ವರ್ಷಗಳ ನಂತರದ ಜೀವನ ಕೂಡ ಇನ್ನೂ ಒಂದು 35 ವರ್ಷ ಆ ಭಗವಂತ ಅವರಿಗೆ ಒಳ್ಳೆಯ ಆರೋಗ್ಯ ಮತ್ತು ಒಳ್ಳೆಯ ನಿವೃತ್ತಿ ಸಾಂಸಾರಿಕ ಜೀವನ ನೀಡಲಿ ಅಂತೇಳಿ ಹಾರೈಸುತ್ತಾ, ಮತ್ತು ನಮ್ಗೆ ಇಲ್ಲಿ ಕರೆಸಿ ಮಾತನಾಡಲಿಕ್ಕೆ ಎರಡು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ಹಸನ್ ಪಟೇಲ ಮತ್ತು ಅವರು ಕುಟುಂಬ ವರ್ಗದವ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.